ನನ್ನೆಲ್ಲ ಸ್ನೇಹಿತರಿಗೆ ಹಾಗೂ ನನ್ನ ಆತ್ಮೀಯ ಚಂದದಾರಿಗೆ ನಿಮ್ಮ Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಉಜ್ಜಿನಿ ಗ್ರಾಮದಲ್ಲಿ mishratali karugala pradarshana ಕಾರ್ಯಕ್ರಮವಿದೆ. ಹಾಗಾಗಿ ಅದರ ಮಾಹಿತಿ ತಿಳಿಸ್ಬೇಕಂತೇಳಿ ಬಂದಿದ್ದೀನಿ. ಕರುಗಳು ಯಾವ್ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ, ಹಾಗೆ ಬನ್ನಿ. ನೋಡಿ, ಕರುಗಳು ಒಂದೊಂದೊಂದು ಥರ ಇದ್ದಾವೆ. ಇವೆಲ್ಲ 3 ತಿಂಗಳ ಕರುಗಳ ಇವು.
ಇದು 6 ದಿವಸದ್ದು.
ಹ್ಞೂ, ಇದು 6 ದಿವಸದ್ದು. ನೋಡಿ, ಇದು 6 ದಿವಸದ ಕರು. ಎಲ್ಲ ಸೀಮೆ ಕರುಗಳೇ, ವೆರೈಟಿ ವೆರೈಟಿ ಆಗಿದ್ದಾವೆ.
22.
ಎಲ್ಲ ಒಂದೊಂದು ಒಂದೊಂದು ಥರ ಇದಾವೆ ಗುರು ಕರುಗಳು.
ನೀವು ಸ್ವಲ್ಪ ಕ್ಲಿಯರಾಗಿ ಇಟ್ಕೊಳ್ಳಿ ಸರ್.
ಯಜಮಾನ್ರ, ಎಷ್ಟು ತಿಂಗಳ ಕರು ಯಜಮಾನ್ರ ಅದು?
ಹಾಂ, 2.5.
2.5 ತಿಂಗಳದು. ನೋಡಿ, ಎಲ್ಲ ಕರುಗಳೇ ಇವತ್ತು. ಅಣ್ಣ, ಅವಂಗೆ ತೋರ್ಸೋಣ. ಅವು ಯಾರು ಬಾಬು?
ಅದು ಅವರು
ಯಾರು ಇಲ್ಲ ಅಲ್ಲಿ. ಓಯ್ ಓಯ್,
ಅಡೋ ಇಲ್ಲಿ ತೆಗಿಯೋಣ. ನಂದು
ತೆಗ್ದಿದ್ದೀನಪ್ಪ, ನಿಂದು ತೆಗ್ದಿದ್ದೀನಪ್ಪ ಆಗಳಪ್ಪ.
ನಾನು ಬಂದಿದ್ದೀನಾ?
ಹ್ಞೂ, ನೀನು ಬರ್ತೀಯ, ಎಲ್ಲ ಬರ್ತೀರ, ಎಲ್ಲ ತೆಗಿತೀಯಣ್ಣ. ಕರುಗಳೆಲ್ಲ ಏನೇನಿದೆಯೋ ಕರುಗಳು ಒಂದು ಬಿಡಲ್ಲ, ಎಲ್ಲ ತೆಗಿತೀವಿ, ಎಲ್ಲ ತೆಗಿತೀಯಣ್ಣ. ಎಷ್ಟು ತಿಂಗಳು ಕರುಗಳು ಇವೆಲ್ಲ? ಒಂದು 7-8 ತಿಂಗಳು ಒಳಗಡೆ ಅಷ್ಟೇ ಅಲ್ವಾ? ಹ್ಞೂ, ಇದು 3 ತಿಂಗಳು ಕರು.
ಇದು 2.5.
2.5.
ಇದು 3 ತಿಂಗಳು.
ಅದು 3 ತಿಂಗಳೇ. ಅಣ್ಣ, ಎಷ್ಟು ತಿಂಗಳು ಕರು ಅದು?
2 ತಿಂಗಳಾಗೈತಣ್ಣ.
ಅಣ್ಣ, 2 ತಿಂಗಳು.
2 ತಿಂಗಳು. ಇದು 2.5.
2.5. ಅಣ್ಣ, ಎಷ್ಟು ತಿಂಗಳು ಕರು ಇದು?
ನಾ ತಿಂಗಳ ಮೇಲೆ 5 ದಿವಸ.
ತಿಂಗಳ ಮೇಲೆ 5 ದಿವಸ. ಒಂದೊಂದು ಒಂದೊಂದು ಥರ ಇರ್ತಾವೆ ಕರುಗಳು. ನೋಡಿ, ಈ ಕರುಗಳು ಎಲ್ಲ ಒಂದೊಂದು ಒಂದೊಂದು ಥರ, ಎಲ್ಲ ಸೀಮೆ ಹಸು ಕರುಗಳೇ. ಈ KMF ವತಿಯಿಂದ ಆಯೋಜನೆ ಮಾಡಿದ್ದಾರೆ ಕರುಗಳ mishratali karugala pradarshana ಮತ್ತು ಹಾಗೆ ಹಾಲು ಕರೆಯುವ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ನಿಮ್ಗೆ ಸವಿರವಾದ ಮಾಹಿತಿ ಕೊಡ್ಬೇಕಂತೇಳಿ ಬಂದಿದ್ದೀನಿ. ಹಾಗೆ ಎಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ, ಚಿತ್ರಣ ಮಾಡಿ ನಿಮಗೆಲ್ಲ ತಲುಪಿಸ್ಬೇಕು, ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿ ಕರುಗಳು ಹಂಗೆ ಹಂಗೆ ನಿಂತ್ಕೊ, ಹಂಗೆ ನಿಂತ್ಕೊ, ಪರವಾಗಿಲ್ಲ. ಯಾವ ಅವ್ರು ಹಂಗೆ ನಿಂತ್ಕೊಂಡಿರ್ತಾರೆ. ಅಲ್ಲ, ಯೂಟ್ಯೂಬಲ್ಲಿ ಬರ್ತೀರಾ ಅಷ್ಟೇ, ಇನ್ನೇನಿಲ್ಲ. ಹ್ಞೂ, ಪರವಾಗಿಲ್ಲ ಯಜಮಾನ್ರ. ಎಲ್ಲ ಇವೆಲ್ಲ 7 ತಿಂಗಳು 8 ತಿಂಗಳವಾ? ಹಾಂ, ಎಲ್ಲ ಕರುಗಳೇ, ಎಲ್ಲ ಪಡ್ಡೆಗಳೇ. ಹಾಂ,
ಆಮೇಲೆ
ನೋಡಿ
ಕಾರ್ಡ್ ಇಟ್ಕೊಂಡು ಕಾರ್ಡ್ ಜೋಬ್ ಇಟ್ಕೊಂಡು
ಅಪ್ಪಿ, ಎಲ್ಲ ಎಷ್ಟು ತಿಂಗಳು ಕರುಗಳು ಇವೆಲ್ಲ?
ಅಣ್ಣ, ಅವೆಲ್ಲ ಹೇಳ್ತೀನಿ ಹೇಳ್ತೀನಿ.
7ರಿಂದ 9 ತಿಂಗಳು ಒಳಗಡೆ ಅಲ್ವಾ?
ಹಾಂ,
ಅಪ್ಪೇ, ಯಾವೂರು ನಿಮ್ಮದು?
ಯಾಕರ್ಲಲ್ಲಿ
ಯಾಕಾರ್ಲಳ್ಳಿ. ಎಷ್ಟು ಎಷ್ಟು ಕರು ಹಿಡ್ಕೊಂಬಂದಿದ್ದೀಯ ನೀನು?
ಜವಳಿ ಜವಳಿ ನನ್ನ ಎರಡು.
ಆಹೋ, ಅವಳಿ ಜವಳಿನಾ?
ಎರಡು.
ಅವೆರಡು ಅವೆರಡು. ಹಾಂ ಹಾಂ, ಎರಡು ಮಾತ್ರ ಒಂದೇನಾ?
ಇವ ಎರಡು ಮಾತ್ರ ಒಂದೇ. ಎರಡು.
ಹಾಂ ಹಾಂ, ಎಲ್ಲ ಕರುಗಳೇ ಅಣ್ಣ. ಎಷ್ಟು ತಿಂಗಳು?
ಅಣ್ಣ 7 ತಿಂಗಳು.
7 ತಿಂಗಳು. ಹ್ಞೂ. ಹೀಗೆ Durgada kannadiga ಅಂತೇಳಿ, Durgada kannadiga ಯೂಟ್ಯೂಬಲ್ಲಿ
ಜನ ಸಿಗಲ್ವಾ?
ನೋಡಿ, ಎಲ್ಲ ಕರುಗಳು ಒಂದೊಂದೊಂದು ಥರ ಇದ್ದಾವೆ. ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ.
ಯಜಮಾನ್ರೆ, ಒಂದ್ಸರಿ ಹಿಂಗಲ್ಲೊಂದು.
ನೋಡು ನೋಡಿ, ಈ ಥರ ನೋಡು.
ಬನ್ನಿ ಧನಪ್ಪ.
ಸರ್ ನೋಡಿ.
ನೋಡಿ, ಈ ಥರ ನೋಡ್ರಿ.
ಅಲ್ಲ, ಆಚೆ ಒಳಗಡೆ ಹೋದ್ರೆ ಕಾಣ್ತದೆ, ಇಲ್ಲಿ ಕಾಣ್ತಿರಲ್ಲ.
ಕಟ್ ಮಾಡಿ ಸರ್.
ಓಕೆ, ಕಟ್ ಮಾಡಿ ಸರ್.
ಇದು ಉದ್ಘಾಟನೆ ಸಮಾರಂಭ mishratali karugalu. ಸರ್ ನಮಸ್ಕಾರ.
ನಮಸ್ತೆ.
ಇದು ಯಾವ ಥರ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗಲಿಲ್ಲ. ಈ ಕರುಗಳ ಬಗ್ಗೆ ಯಾವ ಥರ ಇದು ಮಾಡ್ತೀರಾ ಅಂದರೆ ಪರೀಕ್ಷೆ?
ಹಾಂ, ಪರೀಕ್ಷೆ ಅಂತ ಈಗ mishratali ಹೆಣ್ಣು karugala pradarshana ಅಂತ ಈ ಒಂದು ಗ್ರಾಮದಲ್ಲಿ ಏರ್ಪಡಿಸಿದ್ವಿ.
ಹಾಂ, ಹೌದು ಸರ್,
ಸೊ ಇದರಲ್ಲಿ ಒಂದು 3 ವಿಭಾಗಗಳಾಗಿ ಮಾಡ್ಕೊಂಡಿರ್ತೀವಿ. ಫಸ್ಟ್ ಸೆಲೆಕ್ಷನ್ಗೆ 3 ವಿಭಾಗಗಳಂದರೆ 3 ತಿಂಗಳವರೆಗೂ ಒಂದು ವಯಸ್ಸಿನ, ಒಂದು 3 ತಿಂಗಳು ವಯಸ್ಸುವರೆಗೂ ಒಂದು ವಿಭಾಗ, 4ರಿಂದ 8 ತಿಂಗಳವರೆಗೂ ಒಂದು ವಿಭಾಗ, 9ರಿಂದ 12 ತಿಂಗಳವರೆಗೂ ಒಂದು ವಿಭಾಗ.
ಹೌದು ಹೌದು,
ಈ ಥರ 3 ವಿಭಾಗಗಳಾಗಿ ಮಾಡಿಕೊಂಡು ಅದರಲ್ಲಿ ಯಾವುದೋ ಬಹುಮಾನಗಳು ಬಂದಿದೆ ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಈ ಥರ ಜಡ್ಜ್ ಮಾಡಬೇಕಾದಾಗ ಅದು ಸುಮಾರು ಒಂದು 6ರಿಂದ 7 ಪ್ಯಾರಾಮೀಟರ್ಸು ನಿಯಮಗಳನ್ನ ನೋಡ್ತೀವಿ.
ಹ್ಞೂ ಸರ್.
ಒಂದು ವಯಸ್ಸಿನ ಆಧಾರದ ಮೇಲೆ ಎಷ್ಟು ತೂಕ ಬಂದಿದೆ, ಆಮೇಲೆ ಆ ಚರ್ಮ ಎಷ್ಟು ನುಣುಪಾಗಿದೆ ಅಥವಾ ಸಾಕಾಣಿಕೆ ಹೆಂಗೆ ಮಾಡಿದ್ರ ಬಗ್ಗೆ ಗೊತ್ತಾಗುತ್ತೆ. ಮತ್ತು ಮೂರನೇದು ನಡೆಯೋ ನಡಿಗೆ ಬಗ್ಗೆನೂ ಗೊತ್ತಾಗುತ್ತೆ, ಗೇಟ್ ಅಂತೀವಿ ಅದಕ್ಕೆ.
ನಡಿಗೆ ಮೇಲೆ. ಹೌದು
ಆಮೇಲೆ ನಾಲ್ಕನೇದು ಚರ್ಮ ಕಾಯಿಲೆಗಳೇನು ಇರಲ್ವಾ ಅಥವಾ ಹೆಂಗೆ ಸಾಕಾಣಿಕೆ ಅಂತ ಗೊತ್ತಾಗುತ್ತೆ.
ಹೌದು, ವ್ಯಾಕ್ಸಿನೇಷನ್ ಏನಾದ್ರು
ವ್ಯಾಕ್ಸಿನೇಷನ್ ಆಗಿದೆಯಾ ಅಂತ ಒಂದು.
ಹೌದು,
ಆಮೇಲೆ ಎರಡನೇದು ಇನ್ನು ಮುಖ್ಯವಾಗಿ breed character.
Breed character.
Breed character HFಗೆ ಅಂದರೆ ಒಂದು ಹಣೆ ಇಷ್ಟು ಭಾಗ ಇದ್ದರೆ ಇಷ್ಟು ಇರಬೇಕು, ತೂಕ ಇಷ್ಟು ಬಂದಿರುತ್ತೆ.
ಹಾಂ
ಆಮೇಲೆ ಅದನ್ನು ನಡೆಯೋ ಹಾಲು ಇಳುವರಿ ಸಾಮರ್ಥ್ಯನ ಈಗಲೇ ನಾವು ಕಣ್ಣು ನೋಡ್ಕೊಬೋದು. ಅದನ್ನು ಆ ಬ್ರೀಡ್ ಕ್ಯಾರೆಕ್ಟರ್ಸ್ ಹಂಗಿರುತ್ತೆ, ಕ್ಯಾರೆಕ್ಟ್ರ್ ಮೇಲೆ ಡಿಪೆಂಡ್ ಹಾಕ್ಕೊಂಡು ಅದಕ್ಕೆ ಒಂದು ನಂಬರ್ ಕೊಟ್ಕೊಂಡು ಹೋಗ್ತೀವಿ.
ಹಾಂ, ಆ ಬ್ರೀಡ್ ಕ್ಯಾರೆಕ್ಟರ್ ಮೇಲೆ ಡಿಪೆಂಡು.
ಆಮೇಲೆ ಟೋಟಲಾಗಿ ಈ ಒಂದು ಸುಮಾರು ನಾವೊಂದು 60 ಮಾರ್ಕ್ಸ್ಗೆ ಎಲ್ಲರಿಗೂ ವಿಂಗಡಣೆ ಮಾಡಿಕೊಂಡು ಯಾವುದು ಹೆಚ್ಚಿಗೆ ಬರುತ್ತೋ ಅದಕ್ಕೆ ನಾವು ಪ್ರಥಮ ಮತ್ತು ದ್ವಿತೀಯ, ತೃತೀಯ ಮೂರು ಪ್ರೈಜ್ಗಳನ್ನ ಬಹು
ಒಂದು ನಿಮಿಷ.
ಒಂದು ಟೇಪ್ ಒಂದು ತಗೊಳ್ಳಿ, ಹುಡುಗರನ್ನ ಒಂದಿಬ್ಬರು ಕರ್ಕೊಂಡು ಯಾವುದಾದ್ರೂ ಡೌಟ್ ಇರೋದು ಎಲ್ಲದಕ್ಕೂ ಬೇಕಾಗಿರೋದು ತಗೊಳ್ಳಿ.
ಹಾಕಿ ಯಾರ್ದು ಕಾರ್ಡು? ಅದಕ್ಕೆ ಹಾಕ, ನೆಕ್ಸ್ಟ್ ಅದಕ್ಕೆ ಹಾಕ್ಬಿಡಿ. ಓಕೆ, ನೀಟಾಗಿ ಹಿಡ್ಕೊ ಹೇಳ್ತೀನಿ. ಬಿಗಿ ಬೇಡ, ಬಿಗಿ ಬೇಡ. 36, 36. ನೋಡ್ಕೊಳ್ಳಿ ನೀವು ಇವ್ರ. ಜಾಸ್ತಿ ಬಿಗಿ ಬೇಡ ಲೋಕಿ ಇವನೇ.
ಇಲ್ಲ ಇಲ್ಲ ಇಲ್ಲ.
ಪುಣೆ.
34.
34. ಆ ಕಡೆ ಹೋಗು.
ಹಸುಗಳನ್ನ ಪರೀಕ್ಷೆ ಮಾಡೋ ವಿಧಾನ ಇದು.
ಹೇಳಿ ಕಾರ್ಡ್ ನಂಬರ್.
ಟೇಪ್ ಹಿಡಿದು ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಕರುಗೂ ಹೀಗೆ ಚೆಕ್ ಮಾಡ್ತಾರೆ.
ಪುಣೆ ಲೋಕೆ ಇಷ್ಟೇ ಈಗ ಹಾಕಿ, ಈಗ ಇಟ್ಕೋ, ಅವರು ನೋಡಲಿ.
32 point.
ಮರ್ಚಬೇಡ. ಎಷ್ಟು?
ನಾವೇನು ಸುಳ್ಳು ಹೇಳ್ಬೇಕಂದ್ರೆ
ಪುಣೆ ಅವ್ರು ನೋಡಲಿ ಸಾಹೇಬ್ರು.
ಅವ್ರು ನೋಡೋಗಂಟ ಇದು ಮಾಡಿ.
ಹಾಂ, ಆ ಕಡೆ ಹೋಗಬ್ಬಿ. ಹಾಕೋ ಹಾಕೋ ಲೋಕೆ.
ನಾವು ಯೂಟ್ಯೂಬ್ ಚಾನಲ್ ಅದು ಅಷ್ಟೇ.
36.5 ಹೇಳೋ ಪುಣೆ.
33.5.
33.5.
ಎಷ್ಟು ದಿನದ ಈಗ?
ಸರ್, ಒಂದು ತಿಂಗಳ ಮೇಲೆ 3 ದಿವಸ ಆಗಿದೆ.
36. ಬ್ರೌನಿಶ್ ಕಲರ್ ಬರುತ್ತೆ ಇದೆಲ್ಲ. ತಾಯಿ HF.
HF.
ಅಲ್ಲೇ ಡಾಕ್ಟರ್ ಹೇಳು ಸರ್.
ಸರ್ ಇಲ್ಲೊಂದು
ಈಗ ಹೊಸ ಬಂದೈತೆ.
ಇವಾಗ ಬಂದಿದ್ದು. ಎಷ್ಟು ತಿಂಗಳು? ಎಷ್ಟೇ ವರ್ಷ? ಒಂದು ವರ್ಷದಲ್ವಾ?
ಮೂರು ಕೊಡ್ರಿ, ಚೀಟಿ ಇಟ್ಕೊಳ್ಳಿ ನಿಮ್ಗೆ.
ಎರಡು ಒಂದರಲ್ಲೇ ಬರ್ತದೆ ಸರ್.
ಎರಡು ಒಂದರಲ್ಲಿ.
ಇದನ್ನು ಇದು
2 1.
ಇದೇ 03 ಇದೆ.
ಇದು 0 to 3 sir.
ಹಾಂ, ಅದು 03.
ಇದು 29 sir.
ಹಾಂ, 29.
30, 31.
29.
ಸರ್, ಇದನ್ನ ಇಟ್ಕೊಂಡ್ರೆ ಫೋಟೋ.
ಹಾಂ,
30, 31 ಮೂರು ಆಗಿದೆ ಸರ್.
31. ಇವ್ರು ನಿಮ್ಮದೇ
ಫೋಟೋಗೆಲ್ಲ ಹಾಕಲ್ಲ ನಾನು, ವಿಡಿಯೋ ಮಾಡ್ಕೊತೀನಿ.
30.
ಹ್ಞೂ ಮಾಡಿ.
ಇದು ನಿಮ್ಮದೇ. ಹ್ಞೂ, ಒಂದು ತಿಂಗಳಾಗ್ತದೆ. ಚರ್ಮ ಎಲ್ಲ ಬಿಟ್ಟಿದೆ, ಕೆರ್ಕೊಂಡ್ಬಿಟ್ಟಿದೆ.
ಕಟ್ಟಾಕಿ.
ಹಾಂ,
22.5 sir.
Points ಎಲ್ಲ ಕೊಡ್ಬೋದು, ಬಟ್ ಚರ್ಮದ್ರಲ್ಲಿ ಹೊಟ್ಟೋಯ್ತೀವಿ ಪಾಯಿಂಟ್ಸ್.
ಕಾರ್ಡ್
ಸರ್, ಅವಳಿ ಜವಳಿ.
ಹ್ಞೂ, ಹೌದಾ? ಹ್ಞೂ. ಎಷ್ಟು ದಿನ ವಯಸ್ಸಿದು?
1.5 ತಿಂಗಳು.
ಒಂದೇ ಕಾರ್ಡ್ ಒಂದು 6 ತಿಂಗಳು. ಇನ್ನೊಂದಕ್ಕೆ ಬೇರೆ ಕಾರ್ಡ್ ಕೊಟ್ಟಿದ್ದಾರೆ.
ಒಂದೇ ಒಂದೇ ಕಟ್ಕೊಟ್ಟಿದ್ದು.
28. ಅದ್ರದ್ದು ಕಾರ್ಡು
ಇಲ್ಲ, ಎರಡು ಎರಡು ಒಂದೇ. ಒಂದೇ ಕೊಟ್ಟಿದ್ದು.
ಒಂದೇ.
ಇನ್ನೊಂದು ಸರ್.
ಇಲ್ಲ, ಇಲ್ಲೇ ಬನ್ನಿ ಡಾಕ್ಟ್ರ್, ಇಲ್ಲೇ ಇದೆ. ಎಷ್ಟು ನಂಬರ್ ಅದು?
32.
33 36 ಬಂದೈತಲ್ಲ ಸರ್.
ಹಾಂ, ಬನ್ನಿ.
ಒಂದೂವರೆ ತಿಂಗಳು ಸರ್.
21, 27.
27 ಸರ್. ಇವತ್ತು ಲಾಸ್ಟ್ ಕೊಟ್ಕೊಂಬಂದಿದೆ ಸರ್.
ಹ್ಞೂ
ಇವಾಗ ಬಂದಿದ್ದು.
ಟೋಕನ್ ನಂಬರ್ ಕೊಟ್ಟಿಲ್ಲ,
ಇವಾಗ ಲಾಸ್ಟ್ ಕೊನೆ ಬಂತಲ್ವ ಸರ್ ಇದು?
ಹ್ಞೂ.
ಜಸ್ಟ್ ಹೆಸರು ಇಟ್ಕೊಂಡಿದ್ದೀನಿ ಸರ್.
28.
ಎಷ್ಟು ವಯಸ್ಸಮ್ಮ?
28
ಒಂದು ವರ್ಷ.
ಒಂದು ವರ್ಷದ.
ಟೋಕನ್ ನಂಬರ್ 28.
ಇಲ್ಲೇ ಹಾಕಿರಿ ತಾನೆ? ಲಾಸ್ಟಲ್ಲಿ ನೋಡಿದ್ವಲ್ಲ, ಅದೇ ಬ್ಯಾಚ್ ತಾನೆ?
ಹಾಂ, ಅದೇ ಬ್ಯಾಚ್ ಸರ್, 79.
28.
ಅಷ್ಟೇ.
ಸರ್, ಟೋಟಲ್ ಎಷ್ಟು ಕರುಗಳು ಬಂದಿದೆ ಸರ್?
ನೋಡ್ತೀನಿ ಹಿಂಗೆ ನಾನು ಸ್ವಲ್ಪ ಅವ್ರು ಚೆಕ್ ಮಾಡಿ ನೋಡ್ತಾರೆ.
Okay sir, thank you sir.
ಹೇಳ್ತೀನಿ.